ನರೇಂದ್ರ ಮೋದಿ ಅವ್ರು ಏನು ಮಾಡ್ರಿ ಸರ್, ಬರೀ ಜಾತಿ ಜಗಳ ಹಚ್ತಾರೆ ಸರ್, ಹಿಂದೂ ಮುಸ್ಲಿಂ ಜಗಳ. ಅವ್ರು ನೀವು ಎರಡು ಸಾವಿರ ರೂಪಾಯಿ ನಾವು ನಿಮ್ಗೆ ಹಾಕ್ಲತ್ತಿದ್ದೀವಿ, ನೀವು ಮೋದಿ ಅವ್ರಿಗೆ ಸಪೋರ್ಟ್ ಮಾಡಿರಿ, ಮೋದಿ ಅವ್ರಿಗೆ ಓಟ್ ಹಾಕ್ರಿ ಅನ್ನಕತ್ತ ಹೇಳ್ಕತ್ತ ತಿರ್ಗ್ತಾರೆ ಸರ್.
ಹ್ಮ್
ಸರ್, ಉಮೇಶ್ ಜಾಧವ್ ಅವ್ರು ಇಲ್ಲಿ ತನಕ ಏನೂ ಮಾಡಿಲ್ಲ ಸರ್. ಚಿತ್ತಾಪುರ ತಾಲೂಕಕ್ಕೆ ಭಾಳ ಮಾಡಿದ್ರು ಒಂದು ಸಲ ಎರಡು ಸಲ ಬಂದಾರೆ ಸರ್. ಮತ್ತು ಅದು ಬಿಟ್ಟು ಇಲ್ಲಿ ಒಂದು ಕೆಲಸನೂ ತಂದಿಲ್ಲ, ಇಲ್ಲಿ ಬಂದು ಯಾರಿಗೆ ಭೇಟಿ ಆಗಲ್ಲ ಸರ.
ಹ್ಮ್
ಅವ್ರು ಇಲ್ಲಿ ತನಕ ಒಟ್ಟು ಎಂ ಪಿ ಆರ್ ಅನ್ನೋದೇ ಗೊತ್ತಿಲ್ಲ ಸರ್ ಯಾರಿಗೂ.
ಹ್ಮ್
ಏನು ಸರ್, ಈಗ ಅವ್ರು ಏನು ಗೆದ್ದಾರಂದ್ರೆ ಸುಮ್ಮ ಮೋದಿ ಗಾಳಿ ಮೇಲೆ ಗೆದ್ದಾರ ಸರ್.
ಹ್ಮ್
ಈ ಸಲ ಹಂಗೇನು ಆಗಲ್ಲ ಸರ.
ಹ್ಮ್
ಖರ್ಗೆ ಸಾಬ್ರು ನೂರಕ್ಕೆ ನೂರು ಗೆದ್ದಾರ ಸರ್.
ಹ್ಮ್
ಒಂದು ವೇಳೆ ಖರ್ಗೆ ಸಾಬ್ರು ನಿಂದಿರ್ಲಿಲ್ಲ ಅಂದ್ರೂ ಆರ್ ಕೆ ರಾಧಾಕೃಷ್ಣ ಅಂತ ಅವ್ರು ಹಳೆಯವ್ರು ಸರ್, ಅವ್ರಿಗೆ ಟಿಕೆಟ್ ಕೊಟ್ರು ಅವ್ರು ನೂರಕ್ಕೆ ನೂರು ಗೆತ್ತಾರ ಅಂತ ನಾವು ಹೇಳ್ತೀವಿ ಸರ್.
ಹ್ಮ್ ಅಂದರೆ ಕಾಂಗ್ರೆಸ್ಸಿಂದ ಯಾರೇ ನಿಂತರೂ ಗೆಲ್ಲಿಸ್ತೀರಾ?
ಯಾರೇ ನಿಂತರು ಗೆಲ್ಲಿಸ್ತೀವಿ ಸರ್.
ಹಾಂ ಹಾಂ.
ಹಾಂ ಸರ್.
ಈಗ ನರೇಂದ್ರ ಮೋದಿ ಅವರ ಸರ್ಕಾರದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ನರೇಂದ್ರ ಮೋದಿ ಅವ್ರು ಏನು ಮಾಡ್ರಿ ಸರ್, ಬರೀ ಜಾತಿ ಜಗಳ ಹಚ್ತಾರೆ ಸರ್, ಹಿಂದೂ ಮುಸ್ಲಿಂ ಜಗಳ, ಬರೀ ಇಂಥವೇ ಮಾಡ್ರಿ ಸರ್.
ಹ್ಮ್
ಯಾರಿಗೆ ಒಳ್ಳೇದು ಮಾಡ್ರಿ ಹೇಳಿ ಸರ್, ಗರೀಬರು ಯಾರಿಗೆ ಮಾಡ್ರ? ಕಾಂಗ್ರೆಸ್ ಸರ್ಕಾರ ಆದ್ರೆ ಟಿಕೆಟು ಹೆಣ್ಮಕ್ಳಿಗೆ ಬಸ್ ಫ್ರೀ ಮತ್ತು ರೊಕ್ಕ ಎರಡು ಸಾವಿರ ಫ್ರೀ, ಎಲ್ಲ ಫ್ರೀ ಮಾಡ್ರಿ ಸರ್. ಇವ್ರು ಇಲ್ಲಿ ತನಕ ಬಿ ಜೆ ಪಿದವ್ರು ಯಾರಿಗೂ ಏನೂ ಮಾಡಿಲ್ಲ ಸರ್. ಸುಮ್ಮನೆ ಸುಳ್ಳು ಪ್ರಚಾರ ಮಾಡ್ಕೊತ ಅದು ಇದು ಹೇಳ್ಕೊತ ಹೋಗ್ತಾರೆ ಸರ್.
ಹ್ಮ್ ಹ್ಮ್ ಹಾಗಾದರೆ ನೀವು ಹೇಳ್ತಿರೋದು ಬಿ ಜೆ ಪಿಯವರು ಸುಳ್ಳುಗಳ ಮೂಲಕ ರಾಜಕೀಯ ಮಾಡ್ತಾರಂತನಾ?
ಹಾಂ ಹೌದು ಸರ್.
ಯಾವ ರೀತಿ ಸರ್?
ಸುಳ್ಳು ಮತ್ತು ಯಾವಾಗ ಏನು ಮಾಡ್ರಿ ಸರ್ ಅವ್ರು ಇಲ್ಲಿ ತನಕ ಏನೂ ಮಾಡಿಲ್ಲ ಸರ್. ಯಾರು ಜನ್ರಿಗೂ ಹೆಲ್ಪ್ ಆಗಂದು ಒಂದು ಕೆಲಸ ಮಾಡಿಲ್ಲ ಸರ್ ಅವ್ರು.
ಹ್ಮ್
ಇನ್ನೂ ತನಕ ಆದ್ರೆ ಯಾರಿಗಾದ್ರೂ ಒಬ್ಬರಿಗೆ ಅದು ಒಂದೇ ಹೇಳ್ತಾರೆ ನೋಡಿ ಸರ್, ಎರಡು ಸಾವಿರ ರೈತ್ರಿಗೆ ಹಾಕ್ತೀನಿ, ಎರಡು ಸಾವಿರ ರೈತ್ರಿಗೆ ಹಾಕ್ತೀನಿ ಅಂತಾರೆ. ಅವು ಎರಡು ಸಾವಿರ ಯಾವಾಗ ಬರ್ತಾವೆ ಬಿಡ್ತಾವೆ ಸರ್, ಅದೇ ಪ್ರಚಾರ ಮಾಡ್ತಾರೆ ಸರ್. ಫೋನ್ ಹಚ್ತಾರೆ ಅವರು ಆಫೀಸ್ಲಿಂದ ಸರ.
ಹ್ಮ್
ಫೋನ್ ಹಚ್ಚಿಗೇಸಿ ಎರಡು ಸಾವಿರ ಹಾಕ್ಲತ್ತೀವಿ ನಿಮ್ಗೆ, ಓಟ್ ಹಾಕ್ರಿ ನಮ್ಗಂತ ಅದೇ ಒಂದು ಪ್ರಚಾರ ಮಾಡೋದು ಬಿಟ್ರೆ ಮತ್ತೇನಿಲ್ಲ ಸರ್ ಅವರು.
ಹ್ಮ್ ಅಂದರೆ ಹಣ ಹಾಕುವಾಗ ಮತ್ತೆ ಕ- ಕರೆ ಬರುತ್ತೆ.
ಹಾಂ, ಫೋನ್ ಫೋನ್ ಮುಖಾಂತರ ಮಾಡ್ಲತ್ತಾರೆ ಸರ್ ಪ್ರತಿಯೊಬ್ಬರಿಗೆ.
ಹಾಂ ಹಾಂ
ನಾವು ನಿಮ್ಮ ಅಕೌಂಟಿಗೆ ಎರಡು ಸಾವಿರ ಹಾಕಿ ಬರ್ಲತ್ತವಿಲ್ಲ ಮೋದಿ ಅವರು, ನೀವು ಅವ್ರಿಗೆ ಓಟ್ ಹಾಕ್ರಿ, ಅವ್ರಿಗೆ ಸಪೋರ್ಟ್ ಮಾಡಿರಿ ಅಂತ ಪ್ರತಿ ಒಂದು ಫೋನಿ ಪ್ರತಿ ಒಂದು ಯಾರ ಬಲ್ಲಿ ಮೊಬೈಲ್ ಅದ ಅವ್ರಿಗೆ ಫೋನ್ ಮಾಡ್ತಾ ಇದ್ದಾರೆ ಸರ್.
ಹ್ಮ್
ಈಗ ಫೋನ್ ಮಾಡಿ ಕೇಳ್ತಾ ಇದ್ದಾರೆ ಸರ್ ಅವ್ರು, ನೀವು ಎರಡು ಸಾವಿರ ರೂಪಾಯಿ ನಾವು ನಿಮ್ಗೆ ಹಾಕ್ಲತ್ತಿದ್ದೀವಿ, ನೀವು ಮೋದಿ ಅವ್ರಿಗೆ ಸಪೋರ್ಟ್ ಮಾಡಿರಿ, ಮೋದಿ ಅವ್ರಿಗೆ ಓಟ್ ಹಾಕ್ರಿ ಅನ್ನಕತ್ತ ಹೇಳ್ಕತ್ತ ತಿರ್ಗ್ತಾರೆ ಸರ್ ಅವ್ರು.
ಹ್ಮ್ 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 ಆ, ಅಂದ್ರೆ ನೀವು ನೀವೇನು ಬಯಸ್ತಾ ಇದ್ದೀರಾ ನಿಮ್ಮ ಜಿಲ್ಲೆಯಲ್ಲಿ?
ಅದು ಮ
ಹಂಗಾದ್ರೆ ಬದಲಾವಣೆ ಬೇಕಾ ಇಲ್ಲ ಉಮೇಶ್ ಜಾಧವ್ ಅವರೇ ಇರಬೇಕಾ ಅಂತ?
ಏ ನಮ್ಮ ಬದಲಾವಣೆ ನೂರಕ್ಕೆ ನೂರು ಕಾಂಗ್ರೆಸ್ ಆಗ್ತದೆ ಸರ್.
ಹ್ಮ್
ನಮ್ಮ ನೂರಕ್ಕೆ ನೂರು ಕಾಂಗ್ರೆಸ್ ಗೆದ್ತು ಅಂತ ನಾವು ಹೇಳ್ತೀವಿ ಸರ್.
ಹೇ ಹೇಗೆ ಹೇಳ್ತೀರಾ, ಯಾವ ಭರವಸೆ ಮೇಲೆ ಹೇಳ್ತೀರಾ ಕಾಂಗ್ರೆಸ್ ಗೆಲ್ತೀನಿ?
ಸರ್, ನಾವು ನಾವು ಒಬ್ಬರೇ ಅಂತಲ್ಲ ಸರ್, ಇಡೀ ನೀವು ಪೂರಾ ಗುಲ್ಬರ್ಗ ಡಿಸ್ಟಿಕ್ನಾಗ ಕೇಳಿ ಸಣ್ಣ ಹುಡುಗರಿಗೆ ಹಿಡ್ಕೊಂಡು ಸರ ಒಳ್ಳೆ ಕೆಲಸ ದುನಿಯಾದ ಮಾಡಿದಾರೆ.
ಹ್ಮ್
ಖರ್ಗೆ ಸಾಬರು ಅಧಿಕಾರಿ ಇರ್ಲಾರ್ದಾಗೂ ದುನಿಯಾದ ಕೆಲಸ ಮಾಡ್ರಿ ಸರ.
ಹ್ಮ್
ಮತ್ತು ಈಗ ರಾಜ್ಯಸಭಾ ಸದಸ್ಯರಾದ್ಮೇಲೆ ಮತ್ತು ವಿರೋಧ ಪಕ್ಷದ ಆದ್ಮೇಲೆ ಸರ್ ಭಾಳಷ್ಟು ಕೆಲಸ ನೋಡ್ರಿ ಸರ್. ನೀವು ಎಲ್ಲ ಕಡೆಗೆ ಚಿತ್ತಾಪುರ್ನಾಗ ನೋಡಿಗೇಸಿ ನೀವು ಅವಾಗ ಕೇಳ್ರಿ ಸರ್.
ಹ್ಮ್ ಹ್ಮ್
ಇದು ಚಿತ್ತಾಪುರ ಅಂತಲ್ಲ ಸರ್, ಗುಲ್ಬರ್ಗ ಗಿಲ್ಬರ್ಗ ಎಲ್ಲ ನೋಡ್ರಿ ಸರ. ಅವಾಗ ಅದು ಒಂದು ಏನೋ ಮಿಸ್ಟೇಕ್ ಆಗ್ಯದ ಸರ, ಈಗ ಆಗಲ್ಲ ಸರ. ನೂರಕ್ಕೆ ನೂರು ಕಾಂಗ್ರೆಸ್ ಗೆಲ್ತಾರೆ ಸರ್.
ಇಂಡಿಯಾ ಒಕ್ಕೂಟ ಏನಾದರೂ ಬಂದರೆ ಅಧಿಕಾರಕ್ಕೆ ಖರ್ಗೆ ಅವರು ಪ್ರಧಾನಮಂತ್ರಿ ಆಗ್ಬೋದು ಅನ್ನುವ ಹೈಕಮಾಂಡಲ್ಲಿ ಮಾತಿದೆ, ನೀವೇನು ಹೇಳ್ತೀರಾ?
ಹಾಂ, ಅದಕ್ಕೆ ಅದಕ್ಕೆ ನೂರಕ್ಕೆ ನೂರು ಹೆಮ್ಮೆ ಇದೆ ಸರ್, ನೂರಕ್ಕೆ ನೂರು ಖುಷಿ ಇದೆ ಸರ್.
ಅಲ್ಲ, ನಿಮ್ಗೆ ಎಷ್ಟು ಹೆಮ್ಮೆ ಇದೆ ಅದರ ಬಗ್ಗೆ? ಹ್ಮ್.
ಖರ್ಗೆ ಸಾಬರು ದೊಡ್ಡ ಲೀಡ್ರ್ ಅದಾರ ಅವ್ರು, ಈ ಭಾಗದ ಒಂದು ನಾಯಕರು ಅದಾರ ಸರ್. ಅವ್ರು ಒಂದು ಇಲ್ಲಿದು ಪ್ರಧಾನಮಂತ್ರಿ ಆಗ್ತಾರಂದ್ರೆ ನಮ್ಮೆಲ್ಲ ನಮ್ದು ಒಬ್ಬರದೇ ಅಲ್ಲ ಸರ, ಇಡೀ ನಮ್ಮ ಗುಲ್ಬರ್ಗಕ್ಕೆ ಒಂದು ಹೆಮ್ಮೆ ಅನ್ನಿಸ್ತದೆ ಸರ್.